ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ yajamanaserialನಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಇನ್ನೂ ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಮೊದಲಿಗೆ ನೋಡೋದಾದ್ರೆ ಎಲ್ಲರೂ ಹಾಲಲ್ಲಿ ಕೂತಿರ್ತಾರೆ. ಆಗ ದೊಡ್ಡಪ್ಪ ಬಂದು ಪಲ್ಲವಿ ಹತ್ರ, ಅಲ್ಲಮ್ಮ ಪಲ್ಲವಿ, ನಾನು ಹೀಗೆ ಹೇಳ್ತಾ ಇದ್ದೀನಿ ಅಂತ ತಪ್ಪಾಗಿ ತಿಳ್ಕೊಬೇಡ. ಅಲ್ಲ, ನಿನ್ ಕೈಯಿಂದ ಆ ಝಾನ್ಸಿನ ಓಡ್ಸೋಕ್ಕಾಗತ್ತಾ ಅಂತ ನೀನ್ ಅನ್ಕೋತೀಯಾ? ಯಾಕಂದ್ರೆ ಇದುವರೆಗೂ ನಾವು ಎಷ್ಟೋ ಪ್ರಯತ್ನ ಪಟ್ಬಿಟ್ರು ಆ ಝಾನ್ಸಿ ಮಾತ್ರ ತನ್ನ ಬಂಡತನದಿಂದ ಹೊರಗಡೆ ಹೋಗೇ ಇಲ್ಲ ಅಂದ್ಮೇಲೆ ಅವಳು ಓಡ್ಸೋಕ್ಕಾಗತ್ತಾ ಅಂತ ಕೇಳಿದಾಗ ಪಲ್ಲವಿ, ಅದ್ಯಾಕಾಗಲ್ಲ ದೊಡ್ಡಪ್ಪ, ಇವತ್ತು ನೋಡ್ತಾ ಇರ್ರಿ, ನಾನು ಕೊಡೋ ಡೋಸ್ಗೆ ಅವಳು ರಾತ್ರಿನೇ ಓಡೋಗ್ಬಿಡ್ಬೇಕು, ಆ ಥರ ಮಾಡ್ತೀನಿ ಅಂತ ಎಲ್ಲರ ಮುಂದೆ ಹೇಳ್ತಾ ಇರ್ತಾಳೆ ಪಲ್ಲವಿ. ಈ ಕಡೆ ಝಾನ್ಸಿ ರಾಘು ರೂಮ್ ಹತ್ರ ಹೋಗಿ, ರೀ ಯಜಮಾನ್ರೇ, ಏನ್ರಿ ಅಂತ ಕೇಳಿದಾಗ ರಾಘು ಏನು ಅಂದೆ ತನ್ನ ಕೆಲಸ ತಾನು ಮಾಡ್ತಾ ಇರ್ತಾನೆ. ಅಲ್ಲ ರೀ, ನಾನು ಮಾತಾಡ್ತಾ ಇರೋದು ನಿಮ್ಗೆ ಕೇಳಿಸ್ತಾ ಇಲ್ವಾ? ಇವತ್ತು ಒಂದು ನಿಮಗೆ ನಾನು ಆಪ್ಷನ್ ಕೊಡ್ತಾ ಇದ್ದೀನಿ. ಒಂದು, ನೀವು ಬಂದು ನನ್ನ ರೂಮಲ್ಲಿ ಮಲ್ಕೊಳ್ಳಿ, ಇಲ್ಲ ಅಂದ್ರೆ ನಾನು ಬಂದು ನಿಮ್ಮ ರೂಮಲ್ಲಿ ಮಲ್ಕೋತೀನಿ. ಈ ಎರಡರಲ್ಲಿ ನೀವು ಯಾವ ಚೂಸ್ ಮಾಡಿದ್ರು ನನಗೆ ಇಷ್ಟಾನೇ ಅಂತ ಹೇಳಿದಾಗ, ರೀ ಏನ್ರಿ ಮಾತಾಡ್ತೀರಾ, ಬರೀ ಇದೇನ್ರಿ ನಿಮ್ದು, ತಲೆಗೆಲ್ಲ ಕೆಟ್ಟಿದೇನ್ರಿ, ಹೋಗ್ರಿ ಆಚೆ ಅಂತ ರಾಘು ಹೇಳ್ತಾನೆ. ಆಗ ಝಾನ್ಸಿ, ಅದೇನ್ರಿ ಹೀಗೆ ಹೇಳ್ತಿದ್ದೀರಾ, ಗಂಡ ಎಲ್ಲಿರ್ತಾನೋ ಹೆಂಡತಿ ಎಲ್ಲೇ ಇರ್ಬೇಕಲ್ವಾ, ಹಾಗೆ ನಾನು ಇದ್ದೀನಿ, ಅದಕ್ಕೆ ಯಾಕ್ರಿ ಅಷ್ಟೊಂದು ಉರಿದು ಬೀಳ್ತೀರಾ? ನಿಮ್ಮ ಮಾತಿಂದ ಒಂದು ವಿಷಯ ನನಗೆ ಅರ್ಥ ಆಯ್ತು, ಯಾಕಂದ್ರೆ ನೀವು ನನ್ನ ಹೆಂಡತಿ ಅಂತ ಒಪ್ಕೊಂಡಿದ್ದೀರಾ ಅಂತ ನಂಗೆ ಗೊತ್ತಾಯ್ತು ಅಂತ ಝಾನ್ಸಿ ಹೇಳಿದಾಗ, ನಾನೇ ಯಾವಾಗ್ಲೂ ಒಪ್ಕೊಂಡೆ, ನನಗೆ ನೀವು ಈ ಮನೇಲಿರೋದು ಇಷ್ಟ ಇಲ್ಲ, ನಿಮ್ಗೂ ಗೊತ್ತಲ್ಲ ಈ ವಿಷಯ, ಅದೇ ನಾನು ನಿಮ್ಮನ್ನ ಒಪ್ಕೋತೀನಿ ಅಂತ ಕೇಳಿದಾಗ, ಅಲ್ಲ ರೀ, ಪ್ರತಿ ಸಾರಿ ನಾನು ನಿಮ್ಮನ್ನ ಯಜಮಾನ್ರಿ ಯಜಮಾನ್ರಿ ಅಂತ ಕರೆದಾಗ ನೀವು ಉರ್ದ್ ಬೀಳೋರು ಇವತ್ತು ಯಾವ ಮಾತು ಆಡದೆ ಸುಮ್ಮನೆ ಇದ್ದೀರಾ ಅಂದ್ರೆ ಏನರ್ಥ, ನೀವು ನನ್ನ ಪ್ರೀತಿ ಮಾಡ್ತಾ ಇದ್ದೀರಾ ಅಂತ ತಾನೇ ಅಂತ ಹೇಳಿದಾಗ, ಪ್ರೀತಿನೂ ಇಲ್ಲ ಯಾವ ಮಣ್ಣು ಇಲ್ಲ, ಫಸ್ಟ್ ಇಲ್ಲಿಂದ ಹೊರಡ್ರಿ ಅಂತ ರಾಘು ಝಾನ್ಸಿಗೆ ಬೈತಾನೆ. ಆಗ ಝಾನ್ಸಿ, ಸರಿ ಸರಿ ಆಯ್ತು, ಇವತ್ತು ನಾನ್ ನಿಮ್ ಕನ್ಸಲ್ಲಿ ಬಂದು ಡ್ಯೂಯೆಟ್ ಆಡ್ತೀನಿ, ಇಲ್ಲ ಅಂದ್ರೆ ನೀವು ಬಂದು ನನ್ ಜೊತೆ ಡ್ಯೂಯೆಟ್ ಆಡಿ, ಸರಿ ಆಯ್ತಾ, ಆರಾಮಾಗಿ ಮಲ್ಕೊಳ್ಳಿ ಅಂತ ಝಾನ್ಸಿ ಅಲ್ಲಿಂದ ಹೊರಟೋಗ್ತಾಳೆ. ಆಗ ರಾಘು, ಸದ್ಯ ಹೋದ್ಲಲ್ಲಪ್ಪ, ಎಲ್ಲಾರು ನೋಡಿದ್ರೆ ಮುಗಿದಿತ್ತು ನನ್ ಕತೆ ಅಂತ ಅನ್ಕೊಂಡು ಮಲ್ಕೋತಾನೆ. ಈ ಕಡೆ ದೊಡ್ಡಪ್ಪ ಹೊರಗಡೆ ವಾಕ್ ಮಾಡ್ಕೊಂಡು ಊಟ ಮಾಡಿದ್ಮೇಲೆ ಏನಾದ್ರೂ ಆಗ್ಲಿ ಒಂದೆರಡು ನಿಮಿಷ ವಾಕ್ ಮಾಡ್ಬಿಡ್ಬೇಕು, ಆವಾಗ್ಲೇನೆ ಊಟ ಮಾಡಿದ್ದೆಲ್ಲ ಜೀರ್ಣ ಆಗೋದು ಅಂತ ಒಂದೆರಡು ರೌಂಡು ಅಡ್ಡಾಡ್ತಾ ಇರ್ತಾನೆ. ಆಗ ಸಡನ್ಲಿ ಅಲ್ಲಿ ದೆವ್ವ ಬಂದ್ಬಿಡುತ್ತೆ. ಆ ದೆವ್ವನ ನೋಡಿ ಅಯ್ಯಮ್ಮ ದೆವ್ವ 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 ಅಂತ ದೊಡ್ಡಪ್ಪ ಕುಕ್ಕೋತಾ ಇರ್ತಾನೆ. ಆಗ ದೊಡ್ಡಮ್ಮ ಓಡ್ ಬಂದು, ಏನ್ರಿ ಏನ್ರಿ ಏನಾಯ್ತು ಅಂತ ಕೇಳ್ತಾ ಇರುವಾಗ ಆ ದೆವ್ವನ ನೋಡಿ ಇಬ್ರು ಜೋರಾಗಿ ಕುಕ್ಕೋತಾ ಇರ್ತಾರೆ. ಆಗ ಆ ದೆವ್ವ, ದೊಡ್ಡಪ್ಪ ದೊಡ್ಡಮ್ಮ ನಾನು ಪಲ್ಲವಿ, ದೆವ್ವ ಅಲ್ಲ, ಇಲ್ಲಿ ನೋಡಿ ಅಂತ ತಾನು ಹಾಕೊಂಡಿರೋ ಮುಖವಾಡನ ತೆಗಿತಾಳೆ ಪಲ್ಲವಿ. ಆಗ ಪಲ್ಲವಿನ ನೋಡಿ, ಏನಮ್ಮ ಇದು ಈ ತರ ರೆಡಿಯಾಗಿ ಬಂದಿದ್ಯಾ, ಜೀವ ಬಾಯಿ ಬಂದ್ಬಿಟ್ಟಿತ್ತು, ಏನಮ್ಮ ಈ ತರ ನಾವು ಹುಡುಗಾಟ ಆಡೋದು ಅಂತ ಕೇಳಿದಾಗ, ದೊಡ್ಡಪ್ಪ ನಾನು ಹಿಂಗೆ ಹೇಳಿದ್ದಿಲ್ವಾ ಆ ಝಾನ್ಸಿನ ಓಡ್ಸೋಕೆ ಒಂದ್ ಒಳ್ಳೆ ಪ್ಲಾನ್ ಮಾಡ್ತೀನಿ ಅಂತ, ನೋಡ್ತಾ ಇರಿ, ನಾನು ಈ ತರ ಗೆಟಪ್ ಹಾಕೊಂಡು ಅವಳು ಮುಂದೆ ಹೋದ್ರೆ ಅವಳು ಒಂದ್ ನಿಮಿಷನೂ ಮನೇಲಿರಲ್ಲ, ಓಡ್ ಹೋಗ್ಬಿಡ್ತಾಳೆ. ಆಮೇಲೆ ನಾವು ನೆಮ್ಮದಿಯಿಂದ ಇರ್ಬೋದು. ಆದ್ರೆ ನನಗೆ ನಿಮ್ದೆಲ್ಲ ಹೆಲ್ಪ್ ಬೇಕು ನೋಡಿ ಅಂತ ಹೇಳಿದಾಗ, ಸರಿ ಸರಿ ತೋಳಮ್ಮ ಮಾಡೋಣ ಅಂತ ಮೂರು ಜನ ಸೇರಿ ಏನೇನೋ ಮಾತಾಡ್ಕೊಂಡು ಪ್ಲಾನ್ಗಳನ್ನ ಮಾಡ್ಕೋತಾರೆ. ಈ ಕಡೆ ಝಾನ್ಸಿ ರೂಮ್ ಹತ್ರ ಪಲ್ಲವಿ ಹೋಗ್ತಾಳೆ. ಜೋರಾಗಿ ಗಾಳಿ ಬೀಸೋ ತರ, ಕಿಟಿಗೆ ಸೌಂಡು ಪಟಪಟ ಅಂತ ಬಡಿಯೋ ತರ ಓಲ್ಡ್ ಹಾರರ್ ಮೂವಿ ಸಾಂಗ್ಗಳೆಲ್ಲ ಪ್ಲೇ ಮಾಡ್ತಾ ಇರ್ತಾರೆ ಪಲ್ಲವಿ ಮತ್ತು ದೊಡ್ಡಪ್ಪ ಎಲ್ಲ ಸೇರಿ. ಪಾಪ ಝಾನ್ಸಿಗೆ ತುಂಬಾನೇ ಭಯವಾಗ್ಬಿಡುತ್ತೆ. ಅಯ್ಯಪ್ಪ ಇದೇನಿದು, ನಾಯಿ ಈ ತರ ಬೊಗಳ್ತಾ ಇದೆ, ಹಾಡು ಬೇರೆ ಕೇಳ್ತಾ ಇದೆ, ಏನಪ್ಪಾ ದೆವ್ವ ಬಂದ್ಬಿಡ್ತು, ಏನ್ ಮಾಡ್ತೋ ಏನೋ ಅಂತ ಪಾಪ ಝಾನ್ಸಿ ಆ ಕಡೆ ಈ ಕಡೆ ಓಡಾಡ್ತಾ ಇರ್ತಾಳೆ ಪಾಪ ಬೆಡ್ಶೀಟ್ ಹೊತ್ಕೊಂಡು. ನೀವೇನೇ ಹೇಳಿ ಈ ಪಲ್ಲವಿಗೆ ಮಾತ್ರ ಈ ಗೆಟಪ್ ಮಾತ್ರ ಸಖತ್ತಾಗಿ ಸೂಟ್ ಆಗ್ತಾ ಇತ್ತು. ಸಾಲದಕ್ಕೆ ತಂಗಾಳಿಯಾಗಿ ಬಂದೆ ಅಂತ ಹಾಡು ಬೇರೆ ಪ್ಲೇ ಆಗ್ತಾ ಇರುತ್ತೆ. ಪಲ್ಲವಿ ಈ ಕಡೆಯಿಂದ ಆ ಕಡೆಗೆ, ಆ ಕಡೆಯಿಂದ ಈ ಕಡೆಗೆ ದೆವ್ವ ತರ ಓಡಾಡ್ತಾ ಇರ್ತಾಳೆ. ಪಾಪ ಒಳಗಡೆಯಿಂದ ಝಾನ್ಸಿ ಇಲ್ಲಿ ಬರುತ್ತೋ ಅಲ್ಲಿ ಬರುತ್ತೋ ಅಂತ ಫುಲ್ ಭಯದಲ್ಲಿ ಓಡಾಡ್ತಾ ಇರ್ತಾಳೆ. ಆ ದೆವ್ವ ಕಿಟಕಿ ಹತ್ರನೇ ಬಂದ್ಬಿಡುತ್ತೆ. ಆಗ ಝಾನ್ಸಿಗೆ ತುಂಬಾನೇ ಭಯ ಆಗಿ ಡೋರ್ನ ತಕೊಂಡು ಹಾಲಲ್ಲಿಂದ ಓಡೋಗ್ಬಿಡ್ತಾಳೆ. ಆಗ ಮಲ ಹಾಲಲ್ಲಿ ಮಲ್ಕೊಂಡಿರೋ ಅಜ್ಜಿ ಮತ್ತು ಚಿಕ್ಕಮ್ಮ ಮತ್ತು ಮಕ್ಕಳೆಲ್ಲರಿಗೂ ಕಾಲ್ನ ತುಳ್ಕೊಂಡು ಓಡೋಗ್ತಾಳೆ ಝಾನ್ಸಿ. ಅಯ್ಯೋ ಯಾರು ಯಾರು ಅಂತ ಎಲ್ರು ಎದ್ದೊಳ್ತಾರೆ. ಆಗ ಲೈಟ್ ಬೇರೆ ಇರೋದಿಲ್ಲ. ಕತ್ತಲದಲ್ಲಿ ಎಲ್ರು ತಮ್ಮ ತಮ್ಮನ್ನ ನೋಡ್ಕೋತಾ ಇರ್ತಾರೆ. ಅಯ್ಯೋ ಯಾರು ಓಡೋದ್ರು, ಯಾರೋ ಕಾಲ್ ತುಳ್ದಂಗಾಯ್ತಲ್ಲ ಅಂತ ಹೇಳ್ತಾರೆ. ಅವಾಗ ಅಜ್ಜಿ, ಅಯ್ಯೋ ನನ್ ಕಾಲ್ನ ತುಳಿದ್ಬಿಟ್ರು ಯಾರು ಅಂತ ಗೊತ್ತೇ ಇಲ್ಲ, ಲೈಟ್ ಹಾಕ್ರೆ ಅಂತ ಹೇಳಿದಾಗ ನೈನ ಎದ್ದು ಲೈಟ್ನ ಹಾಕ್ತಾಳೆ. ಆಗ ಹೊರಗಡೆ ಡೋರ್ ಓಪನ್ ಆಗಿದ್ದನ್ನ ನೋಡಿ, ಅಮ್ಮ ಯಾರೋ ಡೋರ್ ಓಪನ್ ಮಾಡ್ಬಿಟ್ಟಿದಾರಮ್ಮ, ಯಾರೋ ಕಳ್ಳರು ಬಂದಿರ್ಬೋದು ಈ ಮನೆಗೆ ಅಂತ ಹೇಳಿದಾಗ ಅಜ್ಜಿ, ಅಯ್ಯೋ ಇದೇನ್ ಗತಿ ಬಂತು, ಏನು ಏನೇ ನಡೀತೋ ಏನೋ ಈ ಮನೆಯಲ್ಲಿ ಅಂತ ಎಲ್ರು ಹೆದರ್ಕೋತಾರೆ. ಅದೇ ಟೈಮಿಗೆ ದೊಡ್ಡಪ್ಪ ಮತ್ತು ದೊಡ್ಡಮ್ಮ ಪಲ್ಲವಿ ಬಂದು, ನೀವೇನು ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ, ನಾವೇ ಇದನ್ನೆಲ್ಲ ಮಾಡಿದ್ದು ಅಂತ ಹೇಳ್ತಾ ಇರುವಾಗ ಪಲ್ಲವಿನ ನೋಡಿ ಅಜ್ಜಿ, ಏನೇ ಏನೇ ನಿನ್ನ ಅವತಾರ ಇದು, ಯಾಕೆ ಈ ತರ ರೆಡಿ ಆಗಿದ್ಯಾ ಅಂತ ಕೇಳಿದಾಗ ಅಜ್ಜಿ, ಆ ಝಾನ್ಸಿನ ಓಡೋಕೆ ಇದೇ ಪ್ಲಾನ್ ಮಾಡಿದ್ದೀನಿ ಅಜ್ಜಿ, ಅದಕ್ಕೆ ನನ್ನ ನೋಡಿ ಆ ಝಾನ್ಸಿ ಓಡೋಗಿರೋದು. ಅವಾಗ್ಲೇ ಯಾರೋ ಕಾಲ್ ತುಳಿದ್ರು ಅಂತ ಹೇಳ್ತಾ ಇದ್ದೀಯಲ್ಲ, ಅದು ಯಾರು ಅಲ್ಲ ಝಾನ್ಸಿನೇ. ಓಡೋಗುವಾಗ ನಿಮ್ನೆಲ್ಲ ಕಾಲ್ ತುಳ್ಕೊಂಡು ಓಡೋಗಿದ್ದಾಳೆ ಅಷ್ಟೇ, ಅವಳು ಈ ಮನೆ ಬಿಟ್ಟು ಆಚೆ ಹೋಗಿದ್ದಾಳೆ ಅಂತ ಹೇಳ್ತಾ ಇರುವಾಗ ಅಜ್ಜಿ, ಹೌದಾ, ಅವಳ ಅಷ್ಟು ಸುಲಭವಾಗಿ ನಂಬಕ್ಕಾಗಲ್ವೇ, ಹೋಗಿ ಅವ್ರು ಅವಳ ರೂಮ್ನ ಚೆಕ್ ಮಾಡಿ ಅಂತ ಹೇಳಿದಾಗ ಯಾರೋ ಒಬ್ರು ಹೋಗಿ ರೂಮ್ನ ಚೆಕ್ ಮಾಡ್ಕೊಂಡ್ ಬರ್ತಾರೆ. ಆಗ ಪಾಪ ಝಾನ್ಸಿ ರೂಮಲ್ಲಿ ಇರೋದೇ ಇಲ್ಲ. ಆಗ ಎಲ್ರಿಗೂ ತುಂಬಾನೇ ಖುಷಿಯಾಗಿ ಝಾನ್ಸಿ ಮತ್ತು ದೊಡ್ಡಪ್ಪ ಕೈ ಕೈ ಹೊಡ್ಕೊಂಡು ಪ್ಲಾನ್ ಸಕ್ಸಸ್ ಅಂತ ಎಂಜಾಯ್ ಮಾಡ್ತಾರೆ. ಈ ಕಡೆ ಪಲ್ಲವಿ, ಓ ತುಂಬಾನೇ ಒಳ್ಳೇದಾಯ್ತು, ಆ ಝಾನ್ಸಿ ನನ್ನ ಅಷ್ಟೊಂದು ಸುಲಭ ಅನ್ಕೊಂಡಿದ್ದಾಳಾ, ಇನ್ ಮುಂದೆ ಅವಳು ಈ ಕಡೆ ಮುಖ ಹಾಕು ಮಲ್ಗಲ್ಲ ಅಷ್ಟೊಂದು ಹೆದರಿದಾಳೆ ಅವಳು ಅಂತ ಹೇಳ್ತಾ ಇರುವಾಗ ಎಲ್ರು ಖುಷಿಯಿಂದ ಸರಿ ಸರಿ ಒಳ್ಳೇದಾಯ್ತು, ಹಾಗಾದ್ರೆ ಇವತ್ತು ನೆಮ್ಮದಿಯಿಂದ ಮಲ್ಕೊಳ್ಳೋಣ ಅಂತ ಎಲ್ರು ನೆಮ್ಮದಿಯಿಂದ ಮಲ್ಕೋತಾರೆ. ಪಾಪ ಈ ಕಡೆ ಝಾನ್ಸಿ ಅವಳೆಲ್ಲೂ ಮನೆ ಬಿಟ್ಟು ಆಚೆ ಹೋಗಿರೋದಿಲ್ಲ, ರಾಘುನ್ ರೂಮಲ್ಲಿ ಬಂದು ನಿಂತ್ಕೊಂಡಿರ್ತಾಳೆ. ಅಯ್ಯಪ್ಪ ಏನ್ ಮಾಡ್ಲಿ, ನಾನ್ ನೋಡಿದ್ರೆ ಇಷ್ಟೊಂದು ಭಯ ಪಟ್ಟಿದ್ದೀನಿ, ಆದ್ರೆ ರಾಘು ಮಾತ್ರ ಎಷ್ಟೊಂದು ಆರಾಮಾಗಿ ನಿದ್ದೆ ಮಾಡ್ತಾ ಇದ್ದಾನೆ. ಈ ಮುಖನ ನೋಡಿದ್ರೆ ಬೈಬೇಕು ಅಂತಾನೂ ಅನ್ಸೋದಿಲ್ಲ, ಅಷ್ಟೊಂದು ಮುದ್ದಾಗಿದ್ದಾನೆ ನನ್ ಗಂಡ, ನೋಡಿದ್ರೆ ಹಾಗೆ ಮುತ್ ಕೊಡ್ಬೇಕು, ಅಷ್ಟು ಚೆನ್ನಾಗಿದ್ದಾನೆ ಅಂತ ಅನ್ಕೊಂಡು ಯಾಕೆ ನಾನು ಇವತ್ತು ಇಲ್ಲೇ ಮಲ್ಕೊಂಡ್ಬಿಡ್ಬಾರ್ದು ಅಂತ ರಾಘುನ ಮುಖ ನೋಡ್ಕೊಂಡು ಅಲ್ಲೇ ಮಲ್ಕೊಂಡ್ಬಿಡ್ತಾಳೆ ಝಾನ್ಸಿ. ಈ ಕಡೆ ಬೆಳಿಗ್ಗೆ ಎಲ್ರು ತುಂಬಾನೇ ಖುಷಿಯಾಗಿ, ಓ ಇವತ್ತಿನ ಬೆಳಿಗ್ಗೆ ಮಾತ್ರ ಆರಾಮವಾಗಿದೆ, ಒಂಥರ ನೆಮ್ಮದಿಯಾಗಿದೆ. ಅವಳಿದ್ದಾಗ ಈ ಮನೇಲಿ ಕಾಫಿ ಕುಡಿಯೋಕ್ಕೂ ಆಗ್ತಾ ಇದ್ದಿದ್ದಿಲ್ಲ, ಅಷ್ಟು ಕೆಟ್ಟದಾಗಿರ್ತಿತ್ತು. ಆದ್ರೆ ಇವತ್ತು ಎಷ್ಟು ರುಚಿಯಾಗಿದೆ ಅಂತೀನಿ, ಅಷ್ಟು ಚೆನ್ನಾಗಿದೆ ಅಂತ ಅಜ್ಜಿ ಹೇಳ್ತಾ ಇರುತ್ತೆ. ಆಗ ನೋಡಪ್ಪ, ಇದೆಲ್ಲ ಕ್ರೆಡಿಟು ಪಲ್ಲವಿಗೆ ಸೇರ್ಬೇಕು, ಪಲ್ಲವಿನೇ ಇದಕ್ಕೆಲ್ಲ ಕಾರಣ, ಪಲ್ಲವಿನೇ ಪ್ಲಾನ್ ಮಾಡಿ ಅವಳನ್ನ ಓಡಿಸಿದ್ದು, ಅವಳಿಲ್ಲ ಅಂದ್ರೆ ಮನೆ ಎಷ್ಟು ಶಾಂತವಾಗಿದೆ ನೋಡಿ ಅಂತ ಎಲ್ರು ಸೆಲೆಬ್ರೇಟ್ ಮಾಡ್ತಾ ಇರ್ತಾರೆ. ಆದ್ರೆ ಪಾಪ ಮತ್ ನಯನ ಮತ್ತು ಸಂಗೀತ ತುಂಬಾನೇ ಬೇಜಾರ್ ಮಾಡ್ಕೊಂಡಿರ್ತಾರೆ. ಆಗ ಸಂಗೀತ, ಅಲ್ಲ ನಯನ, ಅತ್ತಿಗೆ ನಿಜವಾಗ್ಲೂ ಹೋಗಿದ್ದಾರೆ ಅಂತ ಅನ್ಕೋತೀಯಾ ಅಂತ ಹೇಳಿದಾಗ ನಯನ, ಹೌದು ಹೋಗಿದ್ದಾರೆ ಅಂತ ಅನ್ಸುತ್ತೆ, ಇವ್ರು ಕೊಡೋ ಟಾರ್ಚರ್ಗೆ ಯಾರು ಇರ್ತಾರಕ್ಕ, ಅತ್ತಿಗೆ ಹೋಗಿದ್ದಾರೆ ಅಂತ ನನಗೆ ಅನಿಸ್ತಾ ಇದೆ ಅಂತ ಹೇಳಿದಾಗ ಸಂಗೀತ, ಇಲ್ಲ ಕಣೆ, ಅತ್ತಿಗೆ ಅಷ್ಟೊಂದು ವೀಕ್ ಇಲ್ಲ, ಯಾಕಂದ್ರೆ ಇವ್ರು ಎಂತೆಂತ ಕಷ್ಟ ಕೊಟ್ರೆ ಅವ್ರು ಹೋಗಿಲ್ಲ, ಈ ಜುಜುಬಿ ಒಂದ್ ದೆವ್ವದ ಕಾನ್ಸೆಪ್ಟಿಗೆ ಅವ್ರು ಹೆದರ್ಕೊಂಡು ಓಡೋಗ್ಬಿಡ್ತಾರ, ಅದ್ಕೆ ಹೋಗಿಲ್ಲ ಅಂತ ನನ್ಗೆ ಅನಿಸ್ತಾ ಇದೆ ಅಂತ ಸಂಗೀತ ಹೇಳ್ತಾಳೆ. ಈ ಕಡೆ ಪಲ್ಲವಿ ತುಂಬಾನೇ ಖುಷಿಯಿಂದ, ನೋಡಿದ್ಯಾ ಅವಳು ಯಾವ ತರ ಓಡ್ಸಿದೆ ಅಂತ ಅಂತ ಎಲ್ರ ಮುಂದೆ ಹೇಳ್ತಾ ಇರ್ತಾಳೆ. ಆಗ ದೊಡ್ಡಪ್ಪ, ಏ ಪಲ್ಲವಿ, ನಿಮ್ ಗಂಡನ ಮನೆಯವ್ರಿಗೆ ಫೋನ್ ಮಾಡಿ ಹೇಳ್ಬಿಡಮ್ಮ ಎಲ್ಲ ವಿಷಯನು ಅಂತ ಹೇಳ್ತಾ ಇರುವಾಗ ಮಂಜುಳಾ, ಹೌದು ಕಣೆ ಹೇಳ್ಬಿಡವ್ರಿಗೆ ಅಂತ ಹೇಳ್ತಾ ಇರುವಾಗ ಅಜ್ಜಿ, ಅಯ್ಯೋ ಸುಮ್ಮನೆ ರೇ, ಇವತ್ತೇ ಹೇಳ್ಬೇಡ, ಇವತ್ತೊಂದಿನ ಆರಾಮಾಗಿ ಇರೋಣ, ಅವಳು ಇವತ್ತು ಬೇರೆ ಹೋಗಿದ್ದಾಳಲ್ವಾ, ಯಾಕೆ ಸುಮ್ಮನೆ ಹೇಳೋದು ಅವಳಿಗೆ, ನಾಳೆ ಹೇಳಿದ್ರೆ ಆಯ್ತು, ಇವತ್ತು ಗಸಗಸೆ ಪಾಯಸ ಅದು ಇದು ಏನೇನೋ ಮಾಡಿ ಆರಾಮಾಗಿ ಊಟ ಮಾಡಿ ಮಜಾ ಮಾಡೋಣ, ನಾಳೆ ಇದೆಯಲ್ಲ ನಾಳೆ ಹೇಳಿದ್ರೆ ಆಯ್ತು ಅಂತ ಅಜ್ಜಿ ಎಲ್ರಿಗೂ ಹೇಳುತ್ತೆ. ಈ ಕಡೆ ಪಾಪ ರಾಘು ಬೆಳಗ್ಗೆ ಆಗುತ್ತೆ, ಏಳಕ್ಕೆ ಹೋಗ್ತಾನೆ. ಆಗ ಝಾನ್ಸಿ ಒಂದು ಕಾಲ್ನ ರಾಘು ಮೇಲೆ ಹಾಕಿರ್ತಾಳೆ. ಸಡನ್ಲಿ ರಾಘು ಝಾನ್ಸಿನ ನೋಡಿ, ಅಯ್ಯಮ್ಮ ಇವ್ರೇನ್ ಇಲ್ಲಿ ಬಂದ್ ಮಲ್ಗಿದ್ದಾರೆ, ಮುಗೀತು ನನ್ ಕತೆ ಅಂತ ಎದ್ ನಿಂತು, ಝಾನ್ಸಿ ಮೇಡಮ್ ಝಾನ್ಸಿ ಮೇಡಮ್ ಎದಳಿ ಎದಳಿ ಅಂತ ಹೇಳ್ತಾ ಇರ್ತಾನೆ. ಆಗ ಝಾನ್ಸಿ, ಏನ್ ಯಜಮಾನ್ರೆ ಮಲ್ಕೊಳ್ಳೋಕು ಬಿಡಲ್ವಾ, ಯಾಕೆ ಈ ತರ ಮಾಡ್ತೀರಾ, ಅಲ್ಲ ನೀವೇ ಬಂದು ರೂಮಲ್ಲಿ ಬಂದು ಎಬ್ಸ್ಕೊಂಡ್ ಬಂದ್ರಿ, ಈಗ ಎದಳಿ ಎದಳಿ ಅಂತ ಇದ್ದೀರಾ ಅಂತ ಹೇಳಿದಾಗ, ರೀ ಏನ್ರಿ ಮಾತಾಡ್ತಾ ಇದ್ದೀರಾ, ಎದ್ದೇಳ್ರಿ ಮೇಲೆ ಅಂತ ಹೇಳ್ತಾ ಇರುವಾಗ, ಅಲ್ಲ ಯಜಮಾನ್ರೆ ನಿನ್ನೆ ಬಂದು ನೀವೇ ನನ್ನ ಎತ್ಕೊಂಡ್ ಬಂದು ಇಲ್ಲಿ ಮಲಗಿಸಿದ್ರಿ, ಆದ್ರೆ ಇವತ್ ನೋಡಿದ್ರೆ ಈಗ ಹೇಳ್ತಾ ಇದ್ದೀರಾ, ಯಾಕ್ರಿ ಏನ್ರಿ ಆಗಿದೆ ನಿಮ್ಗೆ ಅಂತ ಕೇಳಿದಾಗ, ರೀ ಏನೇನೋ ಸುಳ್ಳು ಹೇಳಿ ನನ್ನ ತಲೆ ಕೆಡಿಸ್ಬೇಡಿ, ಮರ್ಯಾದೆಯಿಂದ ಆಚೆ ಹೋಗಿ, ಮನೆಯವ್ರು ನೋಡಿದ್ರೆ ಗಲಾಟೆನೆ ಮಾಡ್ಬಿಡ್ತಾರೆ, ಎದಳ್ರಿ ಮೇಲೆ ಅಂತ ಹೇಳಿದಾಗ, ಓ ಅಂದ್ರೆ ಮನೆಯವ್ರು ನೋಡ್ತಾರೆ ಅಂತ ನಾನು ಆಚೆ ಹಾಕ್ತಾ ಇದೀಯಾ, ಇಲ್ಲ ಅಂದ್ರೆ ಆಚೆ ಹಾಕ್ತಾ ಇದ್ದಿದ್ರಲ್ಲ, ಓ ಗೊತ್ತಾಯ್ತು ಗೊತ್ತಾಯ್ತು ಅಂತ ಹೇಳ್ತಾರವಾಗ, ಅದೇನೋ ಇರ್ಲಿ ಫಸ್ಟ್ ನೀವು ಆಚೆ ನಡ್ರಿ ಅಂತ ರಾಘು ಹೇಳ್ತಾನೆ. ಅದು ಹಾಗಲ್ಲ ರಾಘು, ಹೋಗ್ತೀನಿ ಇರು, ಯಾಕೆ ಆ ಥರ ಮಾಡ್ತೀಯಾ, ನಾನೇನು ಬೇಕು ಬೇಕು ಅಂತ ಬಂದಿಲ್ಲ, ರಾತ್ರಿ ದೆವ್ವ ಬಂದಿತ್ತು, ಅದು ಬೇರೆ ಹಾಡು ಬೇರೆ ಹಾಡ್ತಾ ಇತ್ತು, ನನ್ನ ರೂಮ್ ಹತ್ರ ನನ್ನ ಕಿಟಕಿ ಹತ್ರನೇ ಇತ್ತು ಗೊತ್ತಾ, ನಾನು ಏನ್ ಮಾಡ್ಬೇಕು ಅಂತ ಗೊತ್ತೇ ಆಗ್ಲಿಲ್ಲ, ಅದಕ್ಕೆ ನಿನ್ ರೂಮಿಗೆ ಬಂದೆ ಅಷ್ಟೇ ಅಂತ ಹೇಳ್ತಾರವಾಗ, ರೀ ಈ ಕತೆ ಎಲ್ಲ ನನ್ನ ಹತ್ರ ಹೇಳಕ್ ಹೋಗ್ಬೇಡಿ, ಆಚೆ ಹೋಗಿ ಫಸ್ಟು ಅಂತ ರಾಘು ಆಚೆ ಹೋಗ್ತಾ ಇರ್ತಾನೆ. ಆಗ ಹೊರಗಡೆ ಹಾಲಲ್ಲಿ ಎಲ್ರನ್ನೂ ನೋಡಿ, ಇವಾಗ ಇವ್ರ ಮುಂದೆನ ನಾವಿಬ್ರು ಹೋಗ್ಬಿಟ್ರೆ ಎಲ್ರು ನಮ್ಮ ಮೇಲೆ ಡೌಟ್ ಮಾಡ್ತಾರೆ ಅಂತ ಅನ್ಕೊಂಡು ವಾಪಸ್ ಒಳಗಡೆ ಬರ್ತಾನೆ. ರೀ ನೀವು ಮಾಡಿರೋ ಕೆಲ್ಸಕ್ಕೆ ಹೊರಗಡೆ ಎಲ್ರು ಹಾಲಲ್ಲಿ ಕೂತಿದ್ದಾರೆ, ಹ್ಯಾಗ್ರಿ ಹೋಗಿ ಮುಖ ತೋರ್ಸೋದು ಅಂತ ಹೇಳ್ತಾರವಾಗ, ಅದೇನ್ ಅನ್ಕೋತಾರೆ, ಗಂಡ ಹೆಂಡತಿ ಒಂದೇ ರೂಮಲ್ಲಿ ಮಲಗಿದ್ದಾರೆ ಅಂತ ಅನ್ಕೋತಾರೆ, ನೀವ್ ಯಾಕೆ ಅಷ್ಟೊಂದು ಹೆದರ್ಕೋತೀರಾ, ಅವ್ರೇನು ಅನ್ಕೊಳಲ್ಲ ಅಂತ ಹೇಳ್ತಾರ. ಅವಾಗ, ರೀ ಅವ್ರ ಯಾಕ್ರಿ ಅನ್ಕೊಳಲ್ಲ, ನನಗ್ ಫಸ್ಟ್ ಇಷ್ಟ ಇಲ್ಲ ನೀವು ಇಲ್ಲಿ ಮಲ್ಗೋದು, ಬರ್ರಿ ಆಚೆ, ನೀವೇನಾದ್ರೂ ಮಾಡ್ಕೊಳ್ಳಿ, ಆದ್ರೆ ರಾತ್ರಿ ನಡೆದಿರೋ ವಿಷಯ ನಿಜಾನೇ ಹೇಳಿ, ಬಣ್ಣ ಹಚ್ಚಿ ಅದು ಇದು ಮಾತ್ರ ಹೇಳಕ್ ಹೋಗ್ಬೇಡಿ, ದಯವಿಟ್ಟು ನನ್ನ ಉಳಿಸಿ ಅಂತ ರಾಘು ಹೇಳ್ತಾ ಇರ್ತಾನೆ. ಪಾಪ ರಾಘುನ್ ಕೆನ್ನೆಗೆ ಝಾನ್ಸಿ ಸ್ಟಿಕ್ಕರು ಅಂಟ್ಕೊಂಡಿರುತ್ತೆ. ಆಗ ಝಾನ್ಸಿ ಅದನ್ನ ತೆಗಿಯೋಕಂತ ಹೋಗ್ತಾಳೆ. ಟಚ್ ಮಾಡ್ಬೇಡಿ ನೀವು ನನ್ಗೆ, ದೂರ ಇರಿ ದೂರ ಇರಿ ಅಂತ ರಾಘು ರೇಗ್ತಾ ಇರ್ತಾನೆ. ಸರಿ ಆಯ್ತು ಬಿಡು ನಿನ್ನ ಇಷ್ಟ ಅಂತ ಝಾನ್ಸಿ ಸುಮ್ನಾಗ್ತಾಳೆ. ಸೊ ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗುತ್ತೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆದ್ರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದೊಳಗೆ ಸಿಗ್ತೀನಿ. ಸೊ ಅಲ್ಲಿವರೆಗೂ tata, bye bye and take care.